ಅಧ್ಯಕ್ಷರ, ಆ ದೊಡ್ಡ ಮನೆ ಮೆಂಬರ್ ಭಾಳ ಕಾಟ ಆಗೈತ್ರಿ ನನಗೆ. ಏನಾರ ಒಂದು ಕೆಲಸ ತರ್ತಾನ, ಈ ಹೆಚ್ಚುವರಿ ವರ್ಕ್ ಆರ್ಡರ್ ಹಾಕಿ ಕೊಡ್ರಿ ಅಂತ ಗಂಟು ಬೀಳ್ತಾನ ನನಗೆ. ಏ ಸಾಕಾಗೈತ್ರಪ್ಪ ನನಗೆ.
ನೋಡ್ರಿ, ನೀವು ಯಾರ್ದಾರ ಮಾಡೋರ್ಯಾಕ ಒಟ್ಟ ಆ ದೊಡ್ಡ ಮನಿದ ಕೆಲಸ ಮಾಡಬೇಡ್ರಿ. ಅಲ್ರಿ, ದೊಡ್ಡ ಮನಿದ ಅಷ್ಟೇ ಅಲ್ಲ, ಉಳಿದ ನಮ್ಮ ಮೆಂಬರ್ಗಳು ಯಾರ ಕೇಳಕ್ಕೆ ಬಂದ್ರೂ ಅವ್ರಿಗೆ ಸ್ಪಷ್ಟವಾಗಿ ಹೇಳ್ಬಿಡ್ರಿ, ಇಲ್ಲ ಹೆಚ್ಚುವರಿ ಅನುದಾನ ತರಬೇಕಾಗೈತಿ, ನಾಲ್ಕರಿಂದ ಆರು ಪರ್ಸೆಂಟ್ ಮ್ಯಾಲ ಸಾಹೇಬ್ರಿಗೆ ಕಮಿಷನ್ ಕೊಡ್ಬೇಕಾಗೈತಿ, ಮತ್ತು ಅದನ್ನ ಸುದ್ದಿ ಮಾಡ್ರಿಪ್ಪ ಅಂದ್ರೆ ಹೆಚ್ಚುವರಿ ಹಾಕಿಸ್ಕೊಡ್ತೀವಿ ಅಂತ ಹೇಳ್ರಿ. ಮತ್ತು ನೀವು ಬಂದದ್ದೆಲ್ಲ ಐತಿ ಐತಿ ಅಂತಂತ ತೆಗೆದೆಲ್ಲ ಮುಂದಿಟ್ರಿ ಅಂದ್ರೆ ನಾವೇನು ಹೊಯ್ಕೋತ ಹೋಗೋಣ ಅನ್ರಿ ಇವ್ರ ಕಲಾಗ.
ನಾನು ಅದ ಅಂದೆ ರೀ ಅವನಿಗೆ, ಈ ರೆಗ್ಯುಲರ್ ಕ್ರಿಯಾ ಯೋಜನೆದ್ದ ಇಲ್ಲ, ಇನ್ನು ಹೆಚ್ಚುವರಿ ಏನು ಕೊಡ್ತೀರಿ ಅಂತ ಕೇಳ್ತಾನ ನನಗವ.
ನಾ ಹೇಳೋದು ಕೇಳ್ರಿ. ನೋಡ್ರಿ, ಆ ದೊಡ್ಡ ಮನಿದಂತ್ರಿ ಮೊದ್ಲ ಮಾಡಿ ಕೊಡ್ಬೇಡ್ರಿ ಕೆಲಸ. ಮತ್ತು ಇನ್ನು ಹೇಳ್ತಾನಲ್ಲ, ಉಳಿದ ಮೆಂಬರ್ಗಳು ಯಾರ ಕೇಳಕ್ಕೆ ಬಂದ್ರು ನಾ ಹೇಳ್ತಾನೆ ಅಷ್ಟಲ್ಲ ಅಷ್ಟು ಕೇಳ್ರಿ. ಹಾಂ, ಅಧ್ಯಕ್ಷ ಆಗಿ ಒಂದಿಟ್ಟು ನನಗಟ್ಟು ಕಿಮ್ಮತ್ತು ಕೊಡ್ರಿ, ಸಾಕಾಗೈತೆ ನನಗೆ. ಸಣ್ಣ ಹುಡುಗರಿಗೆ ಹೇಳ್ದಂಗೆ ಹೇಳಾಕತ್ತೇನೆ ನಿಮಗೆ. ಈಗ ನೋಡ್ರಿ, ಒಂದು ಮಾತು ಹೇಳ್ತೀನಿ. ನಮ್ಮ ಪಂಚಾಯತಿಗೆ ಹದಿನೈದನೇ ಹಣಕಾಸದಾಗ ಬರಬೇಕಾದ ಅನುದಾನ ಎಷ್ಟು ರೀ? ಎಂಬತ್ತು ಲಕ್ಷ ರೂಪಾಯಿ. ಎಂಬತ್ತು ಲಕ್ಷದೊಳಗೆ ಮೊದಲನೇ ಕಂತು ಅಂತೇಳಿ ನಲ್ವತ್ತು ಲಕ್ಷ ರೂಪಾಯಿ ಮಣ್ಣು ಜಮಾ ಆಗೈತಿ, ಅದು ಎಲ್ಲರಿಗೂ ಗೊತ್ತೈತಿ. ಹಾಂ, ಇನ್ನು ನಲ್ವತ್ತು ಲಕ್ಷ ರೂಪಾಯಿ ಬರ್ಬೇಕಾಗೈತಿ, ಅದು ಯಾವಾಗೂ ಗೊತ್ತಿಲ್ಲ. ನೀವು ಏನು ಹೇಳ್ರಿ, ಇಲ್ಲ ನಾವು ಅಧ್ಯಕ್ಷರು ಕೂಡಿಸಿ ಹೆಚ್ಚುವರಿ ಹಾಕ್ಸ್ಕೊಂಡು ಬರೋರ್ದೀವಿ, ನಾಲ್ಕರಿಂದ ಆರು ಪರ್ಸೆಂಟ್ ಕಮಿಷನ್ ಕೊಡ್ಬೇಕು ಮೇಲಿನವ್ರಿಗೆ ಅಂತ ಹೇಳ್ರಿ. ಎಲ್ಲರಿಗೆ ಹೇಳ್ತಾರೆ, ತಾವ ಕೊಡ್ತಾರೆ. ಅದು ಬಂದು ಜಮಾ ಆಗುವಂಗೆ ನಲ್ವತ್ತು ಲಕ್ಷ ರೂಪಾಯಿ ಜಮಾ ಆಗೇ ಆಕತಿ, ಆಮೇಲೆ ಬಂದೈತೆ ಅಂತ ಹೇಳಿ ಹೇಳಿಬಿಡುದು. ನಲ್ವತ್ತು ಲಕ್ಷಕ್ಕೆ ಆರು ಪರ್ಸೆಂಟ್ ಹಂಗಂದ್ರೆ ಏನು ತುಸ ಆಕತ್ತೇನ್ರಿ? ಮತ್ತು ನಿಮಗೆ ಇನ್ನೊಂದು ಹೇಳ್ತಾನೆ ನಾನು, ಹದಿನೈದನೇ ಹಣಕಾಸು ಬಿಲ್ ತೆಗ್ದಂಗೆ ಯಾವುದು ಬೇರೆದ್ರೊಳಗೆ ತೆಗ್ಯಾಕೆ ಬರಂಗಿಲ್ಲ. ಅದ ಭಾಳ ಈಜಿ ರೀ.
ಏ ನಿಮ್ಮ ನಿಮ್ಮದು ದೊಡ್ಡ ತಲೆ
ನೀವು ಸುಳ್ಳ ಎನ್ ಆರ್ ಜಿ ಜೋಡಿ ಕುತ್ಕೊಂಡು ಕೂತಿರಂದ್ರೆ ಎಲ್ಲಿ ಕುಂಡ್ರಾರ, ಎದ್ರಾಗ ತೆಗ್ಯಾರ? ಏನು ಮನೆ ಮನೆ ಹೋಗಿ ಹಬ್ಬಟ್ಟು ಐತಿ ಅವ್ರು ರೊಕ್ಕ ತೊಗೊಂಡ್ ಬರ್ತಾರೆ. ಇದೇನೂ ಆಗೇ ತೆಗಂಗಿಲ್ಲ. ನಾ ಹೇಳ್ದಷ್ಟು ಕೇಳ್ರಿ, ಅವ್ರಿಗೆ ಹೇಳ್ರಿ, ಎಲ್ಲಾರನ್ನೂ ಕರೀರಿ, ಒಬ್ಬೊಬ್ರನ್ನ ಕರೆ ಸಪ್ರೇಟ್ ಹೇಳ್ರಿ ನೀವು ಅಂದ್ರೆ ತಿಳ್ಕೊತಾರ ಅವ್ರು. ಮತ್ತು ನೀವು ಎಲ್ಲಾರನ್ನೂ ಗುಂಪು ಕೂಡಿಸಿ ಗೋವಿಂದ ಅಂದ್ರಿ ನಮ್ಮನ್ನ ಗೋವಿಂದ ಅನ್ನಿಸ್ತಾರ. ನಾ ಹೇಳೋದು ಅರ್ಥ ಆತಲ್ರಿ ನಿಮ್ಗೆ? ಏನು ರೀ ಇಷ್ಟು ಎಜುಕೇಟೆಡ್ ಅದಾರಿ, ಗಿನಿಗೆ ಪಾಠ ಮಾಡಿದಂಗೆ ಮಾಡೋ ಪರಿಸ್ಥಿತಿ ಬತ್ತು ನಮ್ದು.
ಅಧ್ಯಕ್ಷರ, ನಿಮ್ಮದು ತಲೆ ಭಾರಿ ಐತ್ರಿ. ಮತ್ತು ಪಂಚಾಯತ್ಗೊಬ್ಬ ನಿಮ್ಮಂಥ ಅಧ್ಯಕ್ಷರಿದ್ರೆ ಊರು ಉದ್ಧಾರ ಆದಂಗೆ ಅಲ್ರಿ. ನಿಮ್ಮ ಜೊತೆ ಇರೋ ಮೆಂಬರ್ಗಳ್ನ ಈ ರೀತಿ ಅಮರ್ಸ್ತಿರಲ್ಲ ನೀವು.
ಅಲ್ರಿ, ಮೆಂಬರ್ಗಳೇನ ಅಲ್ಲಿ ಇವ್ರು ಏನು ಪಂಚಾಯತಿ ಎಲೆಕ್ಷನ್ದಾಗ ನನಗೇನ ಪುಕಟ ಅಧ್ಯಕ್ಷನ್ ಮಾಡ್ಯಾರನ್ರಿ?
ಹ್ಞೂ
ಹಿಡಿ ಹಿಡಿ ದಾಮ ತೊಗೊಂಡಾರಿ ನಮ್ಮ ಕಡೆ.
ಅದು ಕರೆ ಐತಿ ಬಿಡ್ರಿ.
ತೊಕ್ಕೊಳಕ್ ಸದ್ಯಕ್ಕೆ ಬಿಸಿಲೇರಿ ನೀರು ಕೇಳ್ಯಾರ ಗಂಡು ಮಕ್ಕಳು ಚೇರ್ಮನ್ ಮಾಡೋತ್ನಾಗ ಅವ್ರು. ಮತ್ತೆ ಈಗ ಅವಕಾಶ ಸಿಕ್ಕಾಗ ಬಿಡ್ತೀರೇನ? ಜಮಾಸ್ಕೊಂಡು ಹೋಗಿ ಬಿಡುದ್ರಿ.
ಅಲ್ರಿ ಅಧ್ಯಕ್ಷರ, ನೀವು ಮೆಂಬರ್ಗಳಿಗೆ ಈ ರೇಂಜ್ನಾಗ ಯಾಮಾರಿಸ್ತೀರಿ ಅಂತಂದ್ರೆ ಇನ್ನು ಮಂದಿಗೆ ಯಾವ ನಮೂನಿ ಯಾಮಾರಿಸ್ಲಿಕ್ಕಿಲ್ಲ ನೀವು.
ಜನ ಮರಳೋ ಜಾತ್ರೆ ಮರಳೋ ಡ್ಯಾಶ್ ಡ್ಯಾಶ್ ಮರಳೋ ಶಂಬೋಲ್ ಹಿಂಗ. ಹಾ ಅಲ್ರಿ, ಹತ್ತು ಕೊಟ್ರ ಆ ಕಡೆ, ಇಪ್ಪತ್ತು ಕೊಟ್ರ ಈ ಕಡೆ. ಈ ಮಂದಿ ಬುದ್ಧಿ ನನಗೆ ಗೊತ್ತಿಲ್ಲನ್ರಿ. ಹಾ, ತಿನ್ನಾಕ ಕುಡಿಯಾಕ ಕೊಟ್ರ ಮುಗೀತ್ರಿ, ನಮ್ಮಂಥವ್ರದ ಆಟ
ಅಧ್ಯಕ್ಷರ, ನಮ್ಮ ಮಂದಿ ಎದ್ದೇಳಂಗಿಲ್ಲ ಬಿಡ್ರಿ, ಗಡದ್ದಾಗಿ ನಿದ್ದೆ ಹೊಡ್ಯಾಕತ್ತಾರ ಅವ್ರು.
ಬಿಡ್ರಿ. ಅದನ್ನೆಲ್ಲ ವಿಚಾರ ಮಾಡ್ರಿ. ಮತ್ತೆ ಅಂದಾಗ ನಮ್ಮಂಥವ್ರದೆಲ್ಲ ಹೊಟ್ಟೆ ತುಂಬತೈತ್ರಿ. ಹಾಂ, ತೋರಿ ಬ್ಯಾಗ್ ತಗೋರಿ ನಡ್ರಿ.
ನಡ್ರಿ ನಡ್ರಿ.
ರೇ ಇದಾತ್ ಮಂದಿ ವಿಚಾರ ಮಾತ್ರ ತೋರಿ ಅಂತ ಬ್ಯಾಗ್.